लेकिन एक सेकंड।
ಗೈಸ್, ಇವತ್ತು ನಾವು ಬಂದಿರೋದು ಕೊಂಡಮೈ ಬೆಟ್ಟಕ್ಕೆ. ಅಲ್ಲಿ ಮುಂದೆ ಏನೇನ್ ಆಗ್ತದ ಅಂತ ಆಮೇಲೆ ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ. ಯೂಟ್ಯೂಬ್ ವಿಡಿಯೋ ಮಾಡಕ ಹೇಳ್ರು.
ಹಾಕೊಂಡು ಸಾಕಷ್ಟು ಸಂಭ್ರಮ.
ಇಲ್ಲಿ ತೇಳುಗಳನ್ನ ಮತ್ತೆ ಹಾವುಗಳನ್ನ ಹೇಗೆ ಹಿಡಿತಾರೆ ಅಂತ ತೋರಿಸ್ತೀನಿ ಬನ್ನಿ. ಬ್ರೋ, ಈ ತರ ತೇಳು ಹಿಡ್ಕೊಂಡಿದ್ರಲ್ಲ, ಇದು ನಿಮ್ಗೆ ಕಚ್ಚಲ್ವಾ? ಒಂದಿನ ಮಾತ್ರ ಕಚ್ಚಲ್ಲ.
ಇದೊಂದೇ ದಿನ ಕಚ್ಚಲ್ಲ.
ಹಾಗಾದ್ರೆ ನನಗೂ ಹಾಕ್ತೀರಾ?
ಹಾಕ್ತೀನಿ.
ಹಾಕಿ ಇದೆ, ಬಟ್ ಕಚ್ಚಿಲ್ಲ. ಕಚ್ಚಿದ್ರೆ ಮಾತ್ರ ದೇವ್ರದ್ ಭಂಡಾರ ಹಾಕೋಬೇಕಷ್ಟೇ. ಹಾಗೆ ಇದು ಈ ತರ ಕೈ ಮೇಲೆ ಹಾಕೊಂತಿರಲ್ಲ, ಕಚ್ಚಲ್ಲ ನಿಮ್ಗೆ? ಇವರೊಬ್ರು ಹಾವು ಹಿಡ್ದಿದ್ದಾರೆ, ಹೇಗೆ ಹಿಡಿದಾರೆ ಅಂತ ಕೇಳ್ತೀನಿ ಬನ್ನಿ.
ಬನ್ನಿ.
ನಾನು ಹಾವು ಹಿಡ್ದಿದ್ದೀನಿ.
ನೀವನ ಇಡ್ರಿ ಬಂದು.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಕ್ರಿಯೇಟಿವ್ ಕನ್ನಡಿಗ. ಇವತ್ತು ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ, ಇವತ್ತು ನಾವು ಬಂದಿರೋದು ಕೊಂಡಮೈ ಬೆಟ್ಟಕ್ಕೆ. ವಿಶೇಷತೆ ಏನಪ್ಪ ಅಂದರೆ, ಇವತ್ತು ನಾಗರಮಾಸಿ. ಬೆಟ್ಟದ ಮೇಲೆ ತೇಳು ಮತ್ತು ಹಾವುಗಳೆಲ್ಲ ಸಿಗುತ್ತೆ. ಇವತ್ತು ಒಂದ್ ದಿವಸ ಮಾತ್ರ ಕೈಯಲ್ಲೆಲ್ಲ ಹಿಡಿತಾರೆ. ನಿಮಗೂ ತೋರಿಸ್ತೀನಿ ಬನ್ನಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
अभी मजा आएगा ना भिड़ो।
ಏನಾದ್ರೂ ಹೇಳಿ ಇಲ್ಲಿ. ಇಲ್ಲಿ ಪಬ್ಲಿಕ್ ಕಡಿಮೆ ಅದ, ಏನಾದ್ರು ಹೇಳು.
ಏನಿಲ್ಲ ಬೈ, ನಾವೇನ್ ಹೇಳಕ್.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಂದ್ರೆ ಹೇಳ್ಬೇಕು. ಯೂಟ್ಯೂಬ್ ಬ್ಲಾಗ್ ಅಂದ್ರೆ ಹೆಂಗಿರ್ತದ?
ಕರೆಕ್ಟ್, ನೀ ಯಾವ ಬೈ ನಮ್ ಬೈಕಾಗ, ನೀ ಯಾವ ಬೈ ನಮ್ ಬೈಕಾಗ.
अच्छा।
ಇವಾಗ ನೋಡಿ, ನಾವಾದ್ರೆ ಬೆಟ್ಟನ ಹತ್ತಾ ಇದೀವಿ. ಫುಲ್ ಅಂದ್ರೆ ಫುಲ್ ಜನ, ಪಬ್ಲಿಕ್ ಅಂದ್ರೆ ಭಾಳ ಅಂದ್ರೆ ಭಾಳ ನಮ್ ಬೈಗಳು ಭಾಳ ದೂರ ಅಂದ್ರೆ ಭಾಳ ದೂರ ಬಂದಾರೆ.
ಕ್ರೌಡ್ ಇದೆ, ಫುಲ್ ಕ್ರೌಡ್ ಇದೆ.
ಇವಾಗ ಬೆಟ್ಟ ಏರೋದು ಅಂದ್ರೆ ಇಳೋದು ನೋಡ್ರಿ.
ಅಲ್ಲಿ ಮುಂದೆ ಏನೇನ್ ಆಗ್ತದ ಅಂತ ಆಮೇಲೆ ತೋರಿಸ್ತೀನಿ ಅಲ್ಲಿ ಹೋದ್ಮೇಲೆ.
ದೊಡ್ಡ ಹಿಸ್ಟ್ರಿ ಆದ್ರೆ ಅಲ್ಲಿ ಹೋಗೇಶಿಂದ ಸ್ಥಳೀಯರಿಂದ ಕೇಳೋಣಂತ್ರಿ, ಅವ್ರು ಹೇಳ್ತಾರೆ ಎಲ್ಲ.
ಯೂಟ್ಯೂಬ್ ವಿಡಿಯೋ ಮಾಡಕ್ಕೆ.
ಬರ್ರಿಪ್ಪ, ಬರ್ರಿ ಬರ್ರಿ ಬರ್ರಿ.
ಇದೇ ನೋಡಿ ಗೈಸ್, ಆ ಕೊಂಡ ಮಹೇಶ್ವರಿ ದೇವಸ್ಥಾನ. ಆಲ್ರೆಡಿ ನಾವಂತೂ ಮೇಲೆ ರೀಚ್ ಆದ್ವಿ. ಹೇಳ್ರೋ.
ನಾವಂದ್ರೂ ಫೈನಲ್ ಕೊನೆಗೂ ಮುಟ್ಟ.
कौन है ये लोग, कहां से आते हैं ये?
ಗೈಸ್, ಫೈನಲ್ ಆಗಿ ಕೊಂಡಮಾಯಿ ಬೆಟ್ಟ ರೀಚ್ ಆದ್ವಿ. ಮುಂದೆ ಏನಾಗುತ್ತಂತ ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ತೇನೆ. ಗೈಸ್, ಇಷ್ಟು ಜನ ಇಲ್ಲಿ ಏನಕ್ಕೆ ಬಂದಿದ್ದಾರೆ ಅಂತಂದ್ರೆ ಅವರು ತೇಳುಗಳನ್ನ ಹಾವುಗಳನ್ನ ಹುಡ್ಕಕ್ಕೆ ಬಂದಿದ್ದಾರೆ. ಇವರೆಲ್ಲರೂ ಅದೇ ಕೆಲಸದಲ್ಲಿದ್ದಾರೆ. ಗೈಸ್, ಇಲ್ಲಿ ಕೊಂಡಮಾಯಿ ಬೆಟ್ಟಕ್ಕಂತ ಬಂದಿದೀವಿ. ಇಲ್ಲಿ ತೇಳುಗಳನ್ನ ಮತ್ತೆ ಹಾವುಗಳನ್ನ ಹೇಗೆ ಹಿಡಿತಾರೆ ಅಂತ ತೋರಿಸ್ತೀನಿ ಬನ್ನಿ. ಇವತ್ತು ನಾಗವರ ಅಮಾವಾಸ್ಯೆ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ಪವಾಡ ಇದೆಯಂತೆ. ತೇಳುಗಳನ್ನ ಹಾವುಗಳನ್ನ ಹೇಗೆ ಹಿಡಿತಾರೆ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಈ ತರ
ಇದು ವಿಡಿಯೋದಾಗ ಮಾಡ್ತೀವಿ, ವಿಡಿಯೋ ಮಾಡಿ.
ಇದ್ರ ಉದಾಹರಣೆ
ಉದಾಹರಣೆ ದೇವರ ಆಶೀರ್ವಾದ ಎಂದಣ.
ಸ್ವಲ್ಪ ಚಲ
ಪ್ರತಿದಿನ ಹಿಂಗೇನಾ, ಇವತ್ತು ಒಂದೇ ದಿವಸ?
ಪ್ರತಿದಿನ ಇಲ್ಲಣ್ಣ, ವರ್ಷಕ್ಕೊಮ್ಮೆ.
ಇದು ನಾಗರ ಅಮಾವಾಸ್ಯೆ ದಿನ ಮಾತ್ರ?
ನಾಗವಾರ ಅಮಾವಾಸ್ಯೆ.
ಬ್ರೋ, ಇವತ್ತು ಒಂದೇ ದಿನ ಹಾಕೋಬೋದಾ, ಪ್ರತಿದಿನ ಹಾಕೋಬೋದಾ?
ಒಂದೇ ದಿನ ಅಣ್ಣ, ಇವತ್ತು ವರ್ಷಕ್ಕೊಮ್ಮೆ ಬರೋದು ಇದು.
ದಿನ ಮಾತ್ರ ಕಚ್ಚಲ್ಲ?
ಇದೊಂದೇ ದಿನ ಕಚ್ಚಲ್ಲ.
ಹಾಗಾದ್ರೆ ನನಗೂ ಹಾಕ್ತೀರಾ?
ಹಾಕ್ತೀನಿ.
ಹಾಕಿ.
अच्छा।
ಗಾಯ್ಸ್ ನೋಡಿ, ನನ್ನ ಮೇಲೆ ಹತ್ತುತ್ತಾ ಇದೆ, ಬಟ್ ಕಚ್ಚಿಲ್ಲ. ಕಚ್ಚಿದ್ರೆ ಮಾತ್ರ ದೇವ್ರದ್ ಭಂಡಾರ ಹಾಕೋಬೇಕಷ್ಟೇ. ಹಾಗೆ ಇದು ಈ ತರ ಕೈ ಮೇಲೆ ಹಾಕೊಂತಿರಲ್ಲ, ಕಚ್ಚಲ್ಲ ನಿಮ್ಗ? ಎದಕ್ ಕಚ್ಚಲ್ಲ?
ಜೋರಾಗಿ ಮಾತಾಡು.
ಪವಾಡ. ಹೌದು, ಈ ದೇವಸ್ಥಾನದ ಹೆಸರು ಏನಾಯೆ? ಕೊಂಡಮಹೇಶ್ವರಿ. ಅಂದ್ರೆ ಇವತ್ತು ಒಂದೇ ದಿನ ಕಚ್ಚಲ್ವಾ, ಡೈಲಿನ? ಮತ್ತೆ ನಾಳೆ ಬಂದಿಲ್ಲಿ ನೋಡಿದ್ರೆ ಇದು ಕಾಣಿಸ್ತಾ? ಗೈಸ್, ಇಲ್ಲಿ ಪವಾಡ ನೋಡಿ ಯಾವ ತರ ಇದೆ. ಈ ಅಜ್ಜಿನೂ ಕೈಯಲ್ಲಿ ಹಾಕೊಂಡಿದ್ದಾರೆ. ಇಲ್ಲಿ ತುಂಬಾ ಜನನು ಕೈಯಲ್ಲಿ ಹಾಕೊಂತ ಇದ್ದಾರೆ. ನಿಮ್ಗೂ ನಂಬಿಕೆ ಬಂದಿಲ್ಲ ಅಂತಂದ್ರೆ ಮುಂದೆ ಬರೋ ನಾಗರಮಾಸಿಗೆ ನೀವು ಬಂದು ಬಿಟ್ಟು ಟ್ರೈ ಮಾಡಿ. ನಾನು ಟ್ರೈ ಮಾಡಿದೆ. ಗೈಸ್, ಮರ್ಲಿಂಗ ಕಮಿಡಿಯನ್ ಬೇರೆ ಹಾಕೊಂತ ಇದ್ದಾರೆ.
ಇದು ಬೇರೆ ಚೋಳ.
ಬ್ರೋ, ಏನ್ ಹೇಳಲಿಲ್ಲ ಅಂದ್ರೆ ಹೇಳು, ಏನಾದ್ರು ಹೇಳು, ಹೇಳು ನೀನಾದ್ರೂ ಚಂದ ಹೇಳು.
ಜೈ ಜವಾನ್ ಜೈ ಕರ್ನಾಟಕ.
ಜೈ ಜವಾನ್ ಜೈ ಕರ್ನಾಟಕ.
ಗೈಸ್, ಇವರೊಬ್ರು ಹಾವು ಹಿಡ್ದಿದ್ದಾರೆ. ಹೇಗೆ ಹಿಡಿದಾರೆ ಅಂತ ಕೇಳ್ತೀನಿ ಬನ್ನಿ. ಬ್ರೋ, ಈ ತರ ಹಾವು ಹಿಡ್ದಿದ್ರಲ್ಲ, ನಿಮ್ಗೆ ಕಚ್ಚಲ್ವಾ?
ಕಚ್ಚೋದಿಲ್ಲ ಬ್ರೋ, ಇವತ್ತೊಂದಿನ ಕಚ್ಚೋದಿಲ್ಲ ಇದು.
ನಾವು ಹಿಡ್ಕೋಬೋದಾ?
ಹಾ, ನೀವು ಹಿಡ್ಕೋಬಹುದು. ಬೇಕಿದ್ರೆ ಟ್ರೈ ಮಾಡಿ, ಈ ತರ ಕೆಳಗಡೆ ಹಿಡ್ಕೊಂಡು ನೋಡಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಆಯ್ತಾ?
ಎಲ್ರು ಆಯ್ ಮಾಡ್ರಿ.
ಗಾಯ್ಸ್, ನೋಡಿ ಗಾಯ್ಸ್, ನಾನು ನಾವು ಹಿಡ್ದಿದ್ದೀನಿ.
ನೀವನ ಇಡ್ರಿ ಬಂದು.
ಗಾಯ್ಸ್, ಈ CREATIVE kannadiga96 ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಗಿರುವ ಫಸ್ಟ್ ಬ್ಲಾಗ್ ಇದೆ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಫಾಲೋ ಮಾಡಿ. ಈ ನಿಮ್ಮ ಗಿರಿನಾಡ ಹುಡುಗನಿಗೆ ಬೆಂಬಲ ನೀಡಿ. ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ.